ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮೂರಿನಲ್ಲಿ ಯಾವ ರೀತಿಯಾಗಿ ನುಗ್ಗೆ ಸೊಪ್ಪಿನ ಸಾಂಬಾರನ್ನು ಮಾಡ್ತೀವಿ ಅಂತ ನೋಡ್ಕೊಬರೋಣ. ನುಗ್ಗೆ ಸೊಪ್ಪು ನಮ್ಮ ದೈನಂದಿನ ಆಹಾರದಲ್ಲಿ ಸೇವಿಸಬಹುದಾದಂತಹ ಅತ್ಯಂತ ಪೌಷ್ಟಿಕ ಸಸ್ಯದಲ್ಲಿ ಒಂದಾಗಿದ್ದು, ಇದನ್ನು ಸಂಸ್ಕೃತದಲ್ಲಿ ಶೋಭಂಜನ ಅಂತ ಹೇಳಿ ಕರೀತಾರೆ. ನುಗ್ಗೆ ಸೊಪ್ಪು ಬಹಳಷ್ಟು ವಿಟಮಿನ್ಗಳು ಮತ್ತು ಖನಿಜಾಂಶಗಳನ್ನು ಒಳಗೊಂಡಿದೆ. For example, vitamin A, vitamin C, vitamin E, iron, calcium, potassium, magnesium. ನುಗ್ಗೆ ಸೊಪ್ಪಿನ ಎಲೆಗಳನ್ನು ಮಾತ್ರ ನಾವು ತೆಗಿಬೇಕು. ಈ ಥರ ತುಂಬ ಸುಲಭವಾಗಿ ಬರುತ್ತೆ, ಈ ಥರ ತಕ್ಕೊಳ್ಳೋದು ಅಷ್ಟೇ. ಇದು ಒಂದಿನ ಇಟ್ಟರೆ ಅದಕ್ಕದರೇ ಉದುರುತ್ತೆ, ಆದರೆ ಅದರಲ್ಲಿ ಕಡ್ಡಿ ಕೂಡ ಬಂದ್ಬಿಡುತ್ತೆ. ಕಡ್ಡಿ ಇರೋ ಹಾಗಿಲ್ಲ, ಜಸ್ಟ್ ಎಲೆ ಮಾತ್ರ ಈ ಥರ ತಕ್ಕೋಬೇಕು. ವಿಟಮಿನ್ ಎ ಕಣ್ಣಿನ ಆರೋಗ್ಯಕ್ಕೆ, ವಿಟಮಿನ್ ಸಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು, ವಿಟಮಿನ್ ಇ ಚರ್ಮ ಮತ್ತು ಕೂದಲಿನ ಆರೋಗ್ಯಕ್ಕೆ, ರಕ್ತದ ಹೀನತೆಯ ಪರಿಹಾರಕ್ಕೆ ಐರನ್ ಮತ್ತು ಕ್ಯಾಲ್ಶಿಯಂ ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿರುವಂತಹದ್ದು, ಇದು ಬೋನ್ಸ್ನ ದೃಢತೆಯನ್ನು ಹೆಚ್ಚಾಗಿ ಮಾಡುತ್ತೆ. ಪೊಟ್ಯಾಷಿಯಂ, ಮೆಗ್ನೀಷಿಯಂ ಇದು ದೇಹದ ಸಮತೋಲನವನ್ನು ಕಾಯ್ದುಕೊಳ್ಳುತ್ತೆ.
ಈ ಸೊಪ್ಪನ್ನ ಹೆಚ್ಚಬಾರ್ದು, ಈ ಥರ ಮುರಿಬೇಕು. ಕುಡ್ಗೊಲ್ಲು ಚಾಕು ಇದಕ್ಕೆ ಮುಟ್ಟಿಸ್ಬಾರ್ದು, ಹಾಗೇನೆ ಹೀಗೆ ಮುರಿಬೇಕು ಈ ಸೊಪ್ಪನ್ನು. ಯಾಕೆ ಅನ್ನೋದು ಕಾರಣ ಗೊತ್ತಿಲ್ಲ, ಕುಡ್ಗೊಲ್ಲಿಗೆ ಯಾಕೆ ಮುಟ್ಟಿಸ್ಬಾರ್ದು ಅನ್ನೋದು. ನಮ್ಮ ಹಿಂದಿನವರಿಂದನೂ ಹೀಗೆ ಮಾಡೋರು, ನಾವು ಅದನ್ನೇ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಅದೇನು ಸಣ್ಣ ಸಣ್ಣ ಎಲೆ ಇರ್ತದಲ್ಲ, ಸ್ವಲ್ಪ ಇಷ್ಟು ಮಾಡಿದರೆ ಸಾಕು, ಅಲ್ಲಲ್ಲಲ್ಲ ಹರ್ಕಂದ್ರೆ ಸಾಕದು, ಸಾಕು ಹಿಂಗೆ ಮುರಿದ್ರೆ.
ಇದನ್ನು ನೀಟಾಗಿ ತೊಳ್ಕೊಂಡು ಕುಕ್ಕರ್ಗೆ ಹಾಕ್ಕೋಬೇಕು. ಜೊತೆಗೆ ಹೆಸರು ಕಾಳು ಅಥವಾ ಬೇಳೆ ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕಬಹುದು. ಸಾಮಾನ್ಯವಾಗಿ ಇದನ್ನು ಹೆಸರು ಕಾಳು ಹಾಕಿ ಮಾಡುವಂತಹದ್ದು ಅಥವಾ ಬೇಳೆ ಹಾಕು ಕೂಡ ಮಾಡಬಹುದು. ನಮ್ಮ ಮನೇಲಿ ಬೇಳೆ ಹಾಕ್ತೀವಿ, ಬೇಳೆ ಹಾಕಿದ್ದೀವಿ, 2 ಲೋಟ ಬೇಳೆ ಹಾಕಿದ್ದೀವಿ. ಸ್ವಲ್ಪ ಉಪ್ಪು, ಅರ್ಧ ಲೀಟ್ರು ನೀರು ಇಷ್ಟು ಹಾಕಿ 3 ವಿಷಲ್ ಹೊಡೆಸಿದ್ದೀವಿ. ಅಂದರೆ ಬೇಳೆ ಬೇಯೋದಕ್ಕೆ ಎಷ್ಟು ವಿಷಲ್ ಹೊಡೆಸ್ತೀರಲ್ಲ ಅಷ್ಟು ಹಾಕಿದ್ರೆ ಸಾಕು. ನುಗ್ಗೆ ಸೊಪ್ಪಿನಲ್ಲಿ ಹೆಚ್ಚುವರಿ ಐರನ್ ಇದ್ದು ರಕ್ತದಲ್ಲಿ ಹಿಮೋಗ್ಲೋಬಿನ್ ಮಟ್ಟವನ್ನು ಇದು ಹೆಚ್ಚಿಸಲು ಸಹಾಯ ಮಾಡೋದಲ್ಲದೆ ಅನಿಮಿಷಿಯವನ್ನು ನಿಯಂತ್ರಣ ಮಾಡುತ್ತದೆ. ಇದು ವಿಷಲ್ ಆಗೋಷ್ಟರಲ್ಲಿ ಪಲ್ಯಕ್ಕೆ ರೆಡಿ ಮಾಡ್ಕೋಬೇಕು. ಪಲ್ಯಕ್ಕೆ 6 ಈರುಳ್ಳಿ ಮತ್ತು ನಿಮಗೆ ಖಾರಕ್ಕೆ ಬೇಕಾಗುವಂತಹ ಮೆಣಸಿನ್ಕಾಯಿ, ನಾವು 4 ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ, 6 ಈರುಳ್ಳಿ ತೊಗೊಂಡಿದ್ದೀವಿ. ಈರುಳ್ಳಿ ಇದರಲ್ಲಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ಅದನ್ನು ಚಿಕ್ಕದಾಗಿ ಹೆಚ್ಕೋಬೇಕು. ವಿಟಮಿನ್ ಎ ನುಗ್ಗೆ ಸೊಪ್ಪಿನಲ್ಲಿ ಜಾಸ್ತಿ ಇದ್ದು ಇದರಿಂದಾಗಿ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸುತ್ತದೆ. ನುಗ್ಗೆ ಸೊಪ್ಪಿನಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳು ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡಿ ಮೆದುಳಿನ ಚಟುವಟಿಕೆಯನ್ನು ಹೆಚ್ಚು ಮಾಡುತ್ತೆ. ಅಂದರೆ ಮದವನ್ನು ಚುರುಕುತನಗೊಳಿಸಲು ನುಗ್ಗೆ ಸೊಪ್ಪು ಸಹಾಯ ಮಾಡುತ್ತೆ. ಈ ಹಕ್ಕಿ ನೋಡಿ, ಇದನ್ನು ಬೆಳವ ಅಂತ ಹೇಳಿ ಕರೀತಾರೆ.
3 ವಿಷಲಾದ ನಂತರ ನೋಡಿ ಈ ಥರ ಬೆಂದಿದೆ, ತುಂಬ ಚೆನ್ನಾಗಿ ಬೆಂದಿದೆ. ನಂತರ ಇದನ್ನು ಬಸ್ಕೋಬೇಕು. ಅಂದರೆ ನೀರು ಒಂದು ಕಡೆ, ಆಮೇಲೆ ಸೊಪ್ಪು ಮತ್ತು ಬೇಳೆ ಒಂದು ಕಡೆ ಮಾಡ್ಕೋಬೇಕು. ನೋಡಿ ಇದು ಯಾವ ಥರ ಕಲರ್ ಬಂದಿದೆ ಅಂತ. ಇದನ್ನು ಸಾಂಬಾರಿಗೆ ರೆಡಿ ಮಾಡ್ಕೋಬೇಕು. ಸಾಂಬಾರಿಗೆ 1 ಸ್ಪೂನ್ ಜೀರಿಗೆ, ಬಸ್ಕೊಂಡಿದ್ರಲ್ಲಿ ಬರೀ ಸೊಪ್ಪು ಮಾತ್ರ ತಗೋಬೇಕು, ಬೇಳೆ ತಗೊಳ್ಳೋ ಹಾಗಿಲ್ಲ. ಸ್ವಲ್ಪ ಹುಣಸೆಹಣ್ಣು, 1 ಈರುಳ್ಳಿ, 1 ಬೆಳ್ಳುಳ್ಳಿ, ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಖಾರದ ಪುಡಿ ಹಾಕಿ ಚೆನ್ನಾಗಿ ರುಬ್ಕೊಂಬಂದು ಆ ಬಸ್ಕೊಂಡಿರೋ ನೀರಿಗೆ ಈ ಖಾರನ ಸುರಿಬೇಕು. ಸುರಿದು ನಮಗೆ ಬೇಕಾಗುವಷ್ಟು ನೀರು ಹಾಕ್ಕೊಂಡ್ರೂ ನಡೆಯುತ್ತೆ, ಹಾಕದೇ ಇದ್ದರೂ ನಡೆಯುತ್ತೆ. ನೀರು ಹಾಕಿದರೆ ಒಂದು ಕುದಿನ ಕುದಿಸ್ಕೋಬೇಕು, ಇಲ್ಲ ಹಾಗೇನೂ ಕೂಡ ಊಟ ಮಾಡಬಹುದು. ನುಗ್ಗೆ ಸೊಪ್ಪು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡೋದಲ್ಲದೆ ಹಾರ್ಟ್ ಅಟ್ಯಾಕ್ ಅಪಾಯದಿಂದ ನಮ್ಮನ್ನು ತಡೆಗಟ್ಟುತ್ತೆ. ಇದರಲ್ಲಿ ವಿಟಮಿನ್ ಸಿ ಮತ್ತು ಇತರ ಪೌಷ್ಟಿಕಾಂಶ ಅಂಶಗಳು ಇರೋದ್ರಿಂದ ಶರೀರದ ಇಮ್ಯುನಿಟಿಯನ್ನು ಕೂಡ ಇದು ಹೆಚ್ಚು ಮಾಡುತ್ತೆ. ಇದರ ಜೊತೆಗೆ ಪಲ್ಯವನ್ನು ಮಾಡ್ಕೋಬೇಕು. ಒಂದು ಬಾಣಲಿಯನ್ನು ಇಟ್ಟು 1 ಸ್ಪೂನ್ ಮಾತ್ರ ಎಣ್ಣೆಯನ್ನು ಯೂಸ್ ಮಾಡ್ಕೊಳ್ಳಿ. ಹಾಕಿ ಈರುಳ್ಳಿ ಮತ್ತು 6 ಈರುಳ್ಳಿ ಹೆಚ್ಕೊಂಡಿದ್ರಲ್ಲ ಅದು ಮತ್ತು ಮೆಣಸಿನ್ಕಾಯಿನ ಹಾಕಿ ಈ ಬಸ್ಕೊಂಡಿದ್ದ ಸೊಪ್ಪು ಮತ್ತು ಬೇಳೆಯನ್ನು ಅದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಆ ಸೊಪ್ಪು ಬೇಳೆಯಲ್ಲಿರುವಂತಹ ನೀರಿನ ಅಂಶ ಹೋಗುವ ಮಟ್ಟಿಗೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನೀರಿನ ಅಂಶ ಹೋದ್ಮೇಲೆ ಇದು ಸೊಪ್ಪು ರೆಡಿ ಆಗುತ್ತೆ. ನುಗ್ಗೆ ಸೊಪ್ಪು ಜೀರ್ಣಕ್ರಿಯೆಯನ್ನು ಸುಲಭಗೊಳಿಸಿ ಅಜೀರ್ಣತೆ, ಮಲಬದ್ಧತೆ ಮುಂತಾದ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ನೋಡಿ, ಪಲ್ಯ ರೆಡಿ ಆಯಿತು, ಹಾಗೆ ಒಂದು ಕುದಿ ಆಯಿತು, ಸಾಂಬಾರು ಕೂಡ ರೆಡಿ ಆಯಿತು. ಕ್ಯಾಲ್ಶಿಯಂ ಅಂಶ ಹೆಚ್ಚಿರೋದ್ರಿಂದ ಮಕ್ಕಳು ಮತ್ತು ವೃದ್ಧರ ಎಲುಬಿಗೆ ಇದು ಬಹಳ ಉಪಯೋಗಕಾರಿ. ಹಾಗಂತ ಈ ಸೊಪ್ಪನ್ನು ಜಾಸ್ತಿಯಾಗಿ ಉಪಯೋಗಿಸಬಾರದು. ಜಾಸ್ತಿಯಾಗಿ ಉಪಯೋಗಿಸೋದ್ರಿಂದ ಹೊಟ್ಟೆ ಉಬ್ಬಿಸೋದು ಮತ್ತು ಅಜೀರ್ಣತೆ ಸಮಸ್ಯೆ ಉಂಟಾಗತ್ತೆ. ಇದನ್ನು ಮುದ್ದೆ ಜೊತೆ, ಅನ್ನ ಜೊತೆನೂ ಊಟ ಮಾಡಬಹುದು. ಈ ಸೊಪ್ಪು ರೊಟ್ಟಿಗೂ ತುಂಬ ಚೆನ್ನಾಗತ್ತೆ, ರೊಟ್ಟಿ ಚಪಾತಿ ಇದಕ್ಕೂ ಚೆನ್ನಾಗತ್ತೆ. ನೋಡಿದ್ರಲ್ಲ ಯಾವ ರೀತಿಯಾಗಿ ನಾವು ನುಗ್ಗೆ ಸೊಪ್ಪಿನ ಸಾಂಬಾರನ್ನು ನಮ್ಮ ಕಡೆ ಮಾಡ್ತೀವಿ ಅಂತ. ಹಾಗೆ ನುಗ್ಗೆ ಸೊಪ್ಪಿನಿಂದ ಏನೆಲ್ಲ ಉಪಯೋಗ ಇದೆ ಅನ್ನೋದು ತಿಳ್ಕೊಂಡ್ರಲ್ವಾ. ವಿಡಿಯೋ ಇಷ್ಟ ಆದರೆ like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.